Sanchara season two, which is for orphans. Uh, our president uh, Sabit, and uh, here in chair we have President uh, Sharif Walal, President Sharif Walal. Then we have uh, Samir uh, Lucky Star, he is the convener of uh, this uh, program. We have Nazir Bedrodi, he is the assistant convener of uh, this program. We have Faisal Kuma, he is the trustee. We have Sajid Wadiyar, he is the vice president of Coastal Friends. We have Munna Kamradi, uh, he is the trustee of uh, our uh, association, and we have Zulfi, he is also the trustee of uh, Coastal Friends Mangalore. Now I request uh, Sharif Walal to explain about this uh, program, Santvana Sanchara.
Mic mic.
ಎಲ್ರಿಗೂ ನಮಸ್ಕಾರ. ಕೋಸ್ಟಲ್ ಫ್ರೆಂಡ್ಸ್ ಮಂಗಳೂರು ಕಳೆದ ಐದಾರು ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವ ನಮ್ಮ ಈ ತಂಡ ಕಳೆದ ವರ್ಷ ಸಾಂತ್ವನ ಸಂಚಾರ ಎಂಬ ಟೈಟಲ್ ಅಡಿಯಲ್ಲಿ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಿರೂಪಿಸಿದೆ. ನಿಮ್ಮೆಲ್ಲರ ಸಹಕಾರದಿಂದ ಇದು ರಾಜ್ಯ ದೇಶಾದ್ಯಂತ ಆ, ದೇಶಾದ್ಯಂತ ಅದು ಕೂಡ ನಮ್ಮ ಕೋಸ್ಟಲ್ ಫ್ರೆಂಡ್ ಚಿರಪರಿಚಯದಾಯಿತು. ಅದೇ ರೀತಿ ನಮ್ಮ ಕಾರ್ಯಕ್ರಮದ ಬಗ್ಗೆ ಅದ್ಭುತ ಶ್ಲಾಘನೆ ಕೂಡ ನಮಗೆ ಸಿಕ್ಕಿತು. ಅದರ ಮುಂದಿನ ಭಾಗವಾಗಿ ಈ ವರ್ಷ ನಾವು ಸಾಂತ್ವನ ಸಂಚಾರ ಟೂ ಪಾಯಿಂಟ್ ಓ ಅಂತ ಇನ್ನೊಂದು ಹೊಸ ಪ್ರಯೋಗವನ್ನು ಮಾಡಲಿದ್ದೇವೆ. ಇದರ ಕಳೆದ ವರ್ಷ ನಾವು ಇಪ್ಪತ್ತು ಮೂವತ್ತು ಹತ್ತು ವರ್ಷಗಳಿಂದ ಹಾಸಿಗೆ ಪೀಡಿತರಾದ ರೋಗಿಗಳನ್ನು ಜನಸಾಮಾನ್ಯರು ಒಂದು ದಿನ ಯಾವುದೆಲ್ಲ ಸಂಚಾರ, ಅದು ಮಾಲ್ ಆಗಿರ್ಬೋದು, ಬೀಚ್ ಆಗಿರ್ಬೋದು, ರೆಸಾರ್ಟ್ ಆಗಿರ್ಬೋದು, ಬೋಟ್ ರೈಡಿಂಗ್ ಆಗಿರ್ಬೋದು, ಶಾಪಿಂಗ್ ಮಾಲ್ ಆಗಿರ್ಬೋದು, ಅದೆಲ್ಲವನ್ನು ನಾವು ಕಲ್ಪಿಸುವುದರ ಮೂಲಕ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೆವು. ಆದರೆ ಈ ವರ್ಷ ಒಂದು ಹೊಸ ಯೋಜನೆಗೆ ನಾವು ಕೈ ಹಾಕಿದ್ದೇವೆ. ಸಾಂತ್ವನ ಸಂಚಾರ ಟೂ ಎಂಬಲ್ಲಿ ಅನಾಥ ಮಕ್ಕಳು, ಅನಾಥ ಮಕ್ಕಳಂದರೆ ಈ ಆಶ್ರಮ ಯತೀಂಖಾನದಲ್ಲಿರುವ ಮಕ್ಕಳಲ್ಲ, ಅವರಿಗೆ ಕೆಲವೊಂದು ಮೂಲಭೂತ ಸೌಕರ್ಯಗಳು ಬೇಕು ಮತ್ತು ಒಳ್ಳೆಯ ಆಹಾರ ಕ್ರಮ ಎಲ್ಲ ಇರುತ್ತೆ. ನಾವು ದಕ್ಷಿಣ ಕನ್ನಡದ ಪ್ರತಿಯೊಂದು ಗ್ರಾಮ ಕುಗ್ರಾಮಗಳಲ್ಲಿ ಹೋಗಿ ಅಲ್ಲಿಂದ ನಮ್ಮ ತಂಡ, ಈ ಬಾರಿಯ ಕನ್ವೀನರ್ ನಮ್ಮ ಸಮೀರ್ ಲಕ್ಕಿ ಸ್ಟಾರ್ ಮತ್ತು ನಜೀರ್ ಬೆದ್ರೋಡಿ ಅವರು, ಅದೇ ರೀತಿ ನಮ್ಮ ಮ್ಯಾನೇಜ್ಮೆಂಟ್ ಟೀಮ್ ನಾವು ವಿವಿಧ ಹಂತವಾಗಿ ಅದನ್ನು ನಾವು ಪರಿಗಣಿಸ್ತೇವೆ. ಅದಕ್ಕೆ ಶೌಕತ್, ರಿಯಾಜ್ ಏವನ್, ಮುನ್ನಾ ಕಮ್ಮರಾಡಿ, ಜುಲ್ಫಿ, ಫೈಜಲ್ ಇವರೊಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಪಟ್ಟಿ ಮಾಡಿ ಪ್ರತಿಯೊಂದು ಹಳ್ಳಿಗೆ ಹೋಗಿ ಹದಿನಾ ಎಂಟರಿಂದ ಹದಿನಾಲ್ಕು ವರ್ಷದ ಮಕ್ಕಳನ್ನು ಮಾತ್ರ ಆಯ್ಕೆ ಮಾಡಿದ್ದಾರೆ. ಯಾಕಂದರೆ ಅದಕ್ಕಿಂತ ಕಡಿಮೆ ಮಕ್ಕಳು ನಮಗೆ ಸ್ವಲ್ಪ ಕಷ್ಟವಾಗ್ಬೋದು. ಅದಕ್ಕಿಂತ ಹೆಚ್ಚಿನ ದೊಡ್ಡ ಮಕ್ಕಳು ಹದಿನಾಲ್ಕು ವರ್ಷಕ್ಕಿಂತ ಪ್ರಾಯದವರು ಕೆಲವೊಂದು ದೊಡ್ಡವರಾಗಿರ್ಬೋದು ಮತ್ತು ಕೆಲವರು ಹುಡುಗಿಯರು ನಮಗೆ ತೊಂದರೆ ಆಗ್ಬೋದು ಅಂತ ಆ ಕ್ರೈಟೀರಿಯಾ ಮೂಲಕ ನಮಗೆ ಒಂದು ನೂರೈವತ್ತು ಅರ್ಜಿ ಬಂದಿತ್ತು. ನಾವೊಂದು ಎಂಬತ್ತೈದನ್ನು ಪರಿಗಣಿಸಿದ್ದೇವೆ.
ಅವರನ್ನು ಈ ವರ್ಷ ನಾವು ಅದೇ ಪ್ರಕಾರ ಬೆಳಿಗ್ಗೆ ನಾವು ಅವರ ಮನೆಯಿಂದ ತಂದು ಬಿ ಎಂ ಎಸ್ ಹೋಟೆಲಲ್ಲಿ ನಾವು ಮಾರ್ನಿಂಗ್ ಬುಫೆ ಬ್ರೇಕ್ಫಾಸ್ಟ್ ಮಾಡಿಸಿ ಅಲ್ಲಿಂದ ನಾವು ನಿಸರ್ಗಧಾಮಕ್ಕೆ ಕರೆದುಕೊಂಡು ಹೋಗ್ತೇವೆ ಪಿಲಿಕುಲ. ಅಲ್ಲಿ ನಾವು ಮೃಗಾಲಯವನ್ನು ತೋರಿಸಿ ಅದರ ನಂತರ ಒಂದು ಗಂಟೆಯ ಪ್ಲಾನಿಟೋರಿಯಂ ಶೋ ಇದೆ. ಅಲ್ಲಿಂದ ನಾವು ಸೀದಾ ಪುತ್ತೂರಿಗೆ ಹೋಗುತ್ತೇವೆ. ಅವರಿಗಾಗಿ ಎರಡು ಬಸ್ಸಿನ ವ್ಯವಸ್ಥೆ ಮಾಡಿದ್ದೇವೆ. ಆಂಬುಲೆನ್ಸ್ ಮತ್ತು ವೈದ್ಯಕೀಯ ಸೇವೆಯನ್ನು ನಾವು ಇಟ್ಟಿದ್ದೇವೆ. ಅದರ ಒಟ್ಟಿಗೆ ನಾವು ಐವತ್ತು ಜನರ ತಂಡ ಕೂಡ ಅವರವರ ಗಾಡಿಯಲ್ಲಿ ಹೋಗಿ ಪುತ್ತೂರಿನಲ್ಲಿ ನಾವು ಒಂದು ಒಂದೂವರೆ ಗಂಟೆಗೆ ಮಧ್ಯಾಹ್ನದ ಊಟದ ನಂತರ ಮಕ್ಕಳಿಗಾಗಿ ವಿವಿಧ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಅದು ಮಕ್ಕಳಿಗಾಗಿರುವ ವಯಸ್ಸಿಗೆ ಅನುಗುಣವಾಗಿ ಅದು ಗೇಮ್ಸ್ ಮತ್ತು ಮನೋರಂಜನಾ ಕಾರ್ಯಕ್ರಮಗಳು, ಜಾದೂ ಶೋ ಮತ್ತು ಅವರಿಗೆ ಬೇಕಾದಂಥ ವ್ಯವಸ್ಥೆ, ಅವರಿಗೆ ಬೇಕಾದಂಥ ಊಟ ತಿಂಡಿಗಳು. ಮಕ್ಕಳು ಈ ಸಾಮಾನ್ಯವಾಗಿ ಮದುವೆಗಳಲ್ಲಿ ಯಾವ ರೀತಿ ನಾವು ಚಾಕ್ಲೇಟ್ ಫೌಂಟನ್ ಇಡ್ತೇವೆ ಮತ್ತು ಗಾಡಿ ಅದನ್ನೆಲ್ಲವೂ ನಾವು ಇಡ್ತೇವೆ. ಅದರ ಜೊತೆಗೆ ಅವರಿಗೆ ಕ್ರೀಡೆ ಕೆಲವೊಂದು ಆಟಗಳನ್ನು ನಾವು ಆಡಿಸ್ತೇವೆ. ಆ ಆಟಕ್ಕೆ ಬೇಕಾದಂಥ ಸೂಕ್ತ ಬಹುಮಾನಗಳನ್ನು ನಾವು ಇಟ್ಟಿದ್ದೇವೆ. ಅದರ ನಂತರ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಅದು ಹಾಡಿನ ಮೂಲಕ ಆಗ್ಬೋದು, ನೃತ್ಯದ ಮೂಲಕ ಆಗ್ಬೋದು, ಜಾದೂ ಮೂಲಕ ಆಗ್ಬೋದು, ನಾವು ಅವರನ್ನು ಮನರಂಜಿಸುತ್ತೇವೆ. ಅದರ ನಂತರ ನಾವು ಸಂಜೆ ತಿಂಡಿ ನಂತರ ಮತ್ತೆ ಅವರಿಗೆ ಬಹುಮಾನವನ್ನು ವಿತರಿಸಿದ್ದೇವೆ. ಅದರ ಜೊತೆಗೆ ನಾವು ಈ ಸರ್ತಿ ಮಕ್ಕಳಿಗೆ ಬೇಕಾದ ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಈ ಎಂಬತ್ತೈದು ಜನರನ್ನು ನಾವು ಪ್ರತಿಯೊಬ್ಬರ ಬೇಕಾದಂಥ ಅವರಿಗೆ ಕ್ಯಾಪ್ ಆಗಿರ್ಬೋದು, shoe, shirt, pant, belt, even glass, watch, school bag, study board, ಒಂದು ಹತ್ತು ಸಾವಿರದಷ್ಟು ಮೌಲ್ಯದ ಒಂದು ಮಕ್ಕಳಿಗಾಗಿ ನಾವು ಅವರಿಗೆ ಅಲ್ಲಿ ಗಿಫ್ಟ್ ನಾವು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ರಾತ್ರಿ ಡಿನ್ನರ್ ವ್ಯವಸ್ಥೆ ಮಾಡಿಸಿ ಅಲ್ಲಿಂದ ನಾವು ಅವರವರ ಮನೆಗೆ ಬಿಡ್ತೇವೆ. ಈ ಪ್ರತಿಯೊಂದು ಎಂಬತ್ತೈದು ಜನರು ಅವರ ಮನೆಯವರ ಒಪ್ಪಿಗೆಯ ಮೇರೆಗೆ ನಾವು ಕರೆ ತರ್ತಾ ಇದ್ದೇವೆ. ಅದೇ ಪ್ರಕಾರ ಬೆಳಗ್ಗಿನ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಬಿ ಎಂ ಎಸ್ ವರೆಗೆ ಕೂಡ ನಾವು ಬೇರೆ ವಾಹನದ ಮೂಲಕ ಅವರನ್ನು ಕರೆತರ್ತೇವೆ. ಅದಕ್ಕಾಗಿ ಬೇರೆ ಬೇರೆ ಗ್ರೂಪ್ ಮಾಡಿದ್ದೇವೆ. ಅಲ್ಲಿಂದ ನಾವು ಪಿಲಿಕುಲಕ್ಕೆ ಕರೆದುಕೊಂಡು ಹೋಗ್ತೇವೆ. ಪಿಲಿಕುಲದ ಇನ್ಚಾರ್ಜ್ ಮುನ್ನಾ ಕಮ್ಮರಾಡಿ ಅವರು ಅದರ ಬಗ್ಗೆ ವಿವರಣೆ ನೀಡ್ತಾರೆ.
ಪ್ರತಿಯೊಬ್ಬರು ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳು. ನಾವು ನಮ್ಮ ಒಂದು ಸಂತೋಷಕ್ಕಾಗಿ, ನಮ್ಮ ಒಂದು ಖುಷಿಗಾಗಿ ಈ ಒಂದು ಗ್ರೂಪ್ ಅನ್ನು ಕಟ್ಟಿಕೊಂಡಿದ್ದೇವೆ, ಕೋಸ್ಟಲ್ ಫ್ರೆಂಡ್ಸ್ ಅಂತ. ಸೊ ನಾವು ಇಲ್ಲಿ ನಮ್ಮ ಸಂಸ್ಥೆಯ ಎಂಟರ್ಟೈನ್ಮೆಂಟ್ ಅದು ಎಲ್ಲ ಇತ್ತು. ಅದರ ಜೊತೆಗೆ ಇಂಥ ಒಂದು ಸಮಾಜಕ್ಕೆ ಏನಾದ್ರೂ ಒಂದು ಮಾಡೆಲ್ ಕೆಲಸವನ್ನು ನಾವು ಇದೇ ಕೆಲಸವನ್ನ ನಾವು ವರ್ಷ ಇಡೀ ಮಾಡ್ತೇವೆ ಅಂತಲ್ಲ, ನಾವು ಸಮಾಜಕ್ಕೆ ಒಂದು ಮಾಡೆಲ್ ಡೆಮೋ ಒಂದು ಕೊಡ್ತೇವೆ. ಈ ರೀತಿ ಕೂಡ ಮಾಡಿ ನಿಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಕೊಡ್ಬೋದು, ಒಂದು ಒಳ್ಳೆಯ ಕಾರ್ಯಕ್ರಮ ಕೊಡ್ಬೋದು ಅಂತ ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತೇವೆ. ಅಧ್ಯಕ್ಷರು ಹೇಳಿದ ಹಾಗೆ ಹೋದ ವರ್ಷ ನಾವು ಬೆಡ್ ರಿಡನ್ ಜನರನ್ನ ಕರ್ಕೊಂಡು ಹೋಗಿದ್ದೆವು. ಅದ ಅದರ ಜೊತೆಗೆ ನಾವು ನಮ್ಮ ಸಮಾಜಕ್ಕೆ ಇಪ್ಪತ್ತು ಮೆಡಿಕಲ್ ಕಾಟ್ ಅನ್ನು ಕೂಡ ಕೊಟ್ಟಿ ಕೊಡುಗೆಯಾಗಿ ಕೊಟ್ಟಿದ್ದೇವೆ. ಇಪ್ಪತ್ತು ಮೆಡಿಕಲ್ ಕಾಟ್ ಇದೆ. ಅದು ಯಾರಿಗೆ ಸಹ ಅಗತ್ಯ ಇದೆ, ಯಾರಿಗೆ ಯೂಸ್ ಇದೆ ಅವರಿಗೆ ನಾವು ಕೊಡ್ತೇವೆ. ಅವರು ಉಪಯೋಗ ಮಾಡಿದ ಮೇಲೆ ಕೊಡ್ತಾ ತಿರುಗಿಸಿ ನಮಗೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಈ ಈ ಬಾರಿಯ ಕಾರ್ಯಕ್ರಮದಲ್ಲಿ ನಮ್ಮದು ಇಪ್ಪತ್ತು ವೀಲ್ ಐವತ್ತು ವೀಲ್ ಚೇರ್ ಅನ್ನು ಕೂಡ ನಾವು ಲೋಕಾರ್ಪಣೆ ಮಾಡ್ತೀವಿ ಮಾಡ್ಲಿಕ್ಕಿದ್ದೇವೆ. ಅದು ಕೂಡ ಹಾಗೆ ಯಾರಿಗೆ ಅಗತ್ಯ ಉಂಟು ಅವರಿಗೆ ಉಪಯೋಗಿಸ್ಲಿಕ್ಕೆ. ಸೊ ನಮ್ಮ ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಪಿಲಿಕುಲದ ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ದಾರೆ. ಅಂದ್ರೆ ಬಿ ಎಂ ಎಸ್ ಇಂದ ಬೆಳಗ್ಗೆ ನಾವು ಎಂಟುವರೆಗೆ ಬಿಟ್ರೆ ಸುಮಾರು ಒಂಬತ್ತುವರೆ ಗಂಟೆಗೆ ನಾವು ಪಿಲಿಕುಲ ತಲುಪ್ತೇವೆ. ಅಲ್ಲಿ ಮಕ್ಕಳಿಗೆ ಮೊದಲನೇದಾಗಿ ಝೂ ಅನ್ನ ತೋರಿಸುವಂತ ವ್ಯವಸ್ಥೆ ಮಾಡಿದ್ದೇವೆ. ಖಂಡಿತವಾಗಿ ಇಲ್ಲಿ ನಾವು ಆ ಪಿಲಿಕುಲ ಪ್ರಾಧಿಕಾರ ಅವರಿಗೆ ನಾವು ಖಂಡಿತವಾಗಿ ಇಲ್ಲಿ ನಾನು ತುಂಬಾ ಧನ್ಯವಾದ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಸನ್ ನಮ್ಮ ಸದಸ್ಯರು ಹೋದ ಕೂಡಲೇ ಅವರು ನಮ್ಮ ಏನೇ ಕಾರ್ಯಕ್ರಮ ಇದ್ರು ಕೂಡ ನಮ್ಗೆ ತಕ್ಕ ಒಂದು ಪ್ರೋತ್ಸಾಹವನ್ನು ಕೊಡ್ತಾರೆ, ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡ್ತಾರೆ. ಅದು ಕೂಡ ಆ ಕೆಲವೊಂದು ಏನು ಸರ್ಕಾರ ಇದೆ ಅದನ್ನೆಲ್ಲ ನಮ್ಗೆ ಆ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಮಕ್ಕಳಿಗೆ ಎಂಟ್ರಿ ಫೀಸ್ ಎಲ್ಲ. ಸೊ ಅಲ್ಲಿ ನಮ್ಗೆ ಆ, ಮಕ್ಕಳಿಗೆ ಝೂಗೆ ನಾವು ಕರ್ಕೊಂಡು ಹೋಗ್ತೇವೆ. ಮೊದಲಿಗೆ ಝೂಗೆ ಕರ್ಕೊಂಡು ಹೋದ ನಂತರ ಸೈನ್ಸ್ ಸೆಂಟರ್ ಇದೆ, ಆ ಸೈನ್ಸ್ ಸೆಂಟರ್ ಕರ್ಕೊಂಡು ಹೋಗ್ತೇವೆ. ಅದರ ನಂತರ ನಮ್ಗೆ ಹನ್ನೆರಡು ಗಂಟೆಗೆ ಅಲ್ಲಿ ಪ್ಲಾನೆಟೋರಿಯಂ ಏನಿದೆ ಮಕ್ಕಳಿಗಾಗಿ ನೋಡ್ಲಿಕ್ಕೆ, ಅದರ ವ್ಯವಸ್ಥೆ ಕೂಡ ನಮ್ಗೆ ಅವರು ಒಂದು ವಾರ ಮುಂಚೆವೇ ಬುಕಿಂಗ್ ಮಾಡಿ ಕೊಟ್ಟಿದ್ದಾರೆ. ಸೊ ಅಲ್ಲಿಂದ ಸುಮಾರು ಒಂದು ಗಂಟೆಗೆ ನಾವು ನಮ್ಮ ಅಲ್ಲಿಯ ಮಕ್ಕಳ ಅಲ್ಲಿಯ ಕಾರ್ಯಕ್ರಮವನ್ನು ನಾವು ಅಲ್ಲಿ ಮುಗಿಸಿ ಹೊರಡ್ಲಿಕ್ಕೆ ನಮ್ಮ ಒಂದು ಮಂಗಳೂರಿನ ದೇರ್ಲಕಟ್ಟೆ ಭಾಗದಲ್ಲಿ ಒಂದು ಗೆಸ್ಟ್ ಹೌಸ್ ನಮ್ಗೆ ಒಬ್ರು ಕೊಟ್ಟಿದ್ದಾರೆ. ಸೊ ಅಲ್ಲಿ ತನಕ ನಮ್ಮ ನನ್ನ ಜವಾಬ್ದಾರಿ ಆಗಿರ್ತದೆ. ಅಲ್ಲಿ ತನಕ ಕಾರ್ಯಕ್ರಮವನ್ನ ನಾನು ನಡೆಸಿಕೊಡ್ತಾ ಇದ್ದೇನೆ. ಸೊ ಅದರ ಮುಂದಿನ ಕಾರ್ಯಕ್ರಮ ಏನಿದೆ ಅದು ಅಧ್ಯಕ್ಷರು ಹೇಳ್ತಾರೆ.
ಶೌಕತ್ ಕಾರ್ಯಕ್ರಮಗಳು ಆರಂಭವಾಗುತ್ತೆ. ಅದರ ಉಸ್ತುವಾರಿಯನ್ನು ನಾವು ಶೌಕತ್ ಅಲಿ ಅವರಿಗೆ ನೀಡಿದ್ದೇವೆ.
ರಿಸಾರ್ಟ್ಗೆ ಕರ್ಕೊಂಡು ಹೋಗಿ ಬರ್ತೇವೆ. ಅಲ್ಲಿ ಮಕ್ಕಳಿಗೆ ನಾವು ವಿವಿಧ ರೀತಿಯ ಗರ್ಲ್ಸ್ಗೆ ಮತ್ತು ಬಾಯ್ಸ್ಗೆ, ಹುಡುಗರು ಮತ್ತು ಹುಡುಗಿಯರಿಗೆ ವಿವಿಧ ರೀತಿಯ ಗ್ರೂಪ್ ಆಟೋಟ ಸ್ಪರ್ಧೆಗಳನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಮ್ಯೂಸಿಕಲ್ ಚೇರ್ ಇದೆ, ಮಕ್ಕಳಿಗೆ ಥ್ರೋ ಬಾಲ್ ಇದೆ. ಮತ್ತು ಅದರ ಜೊತೆ ಈ ನಾವು ಈ ನಾಡ ಉತ್ಸವದಲ್ಲೆಲ್ಲ ನಾವು ಮಾಡ್ತೇವೆ ಈ ರಿಂಗ್, ಮಕ್ಕಳಿಗೆ ರಿಂಗ್ ಎಸೆದು ಅದರಲ್ಲಿ ಪ್ರೈಸ್ ಸಿಗುವುದು ಅಂತ ಒಂದು ಇಟ್ಟಿದ್ದೇವೆ. ಸೆಲ್ಫಿ, ಅವರಿಗೆ ಸೆಲ್ಫಿ ತೆಗೆಯುವಂತ ಒಂದು ಒಂದು ಬೋರ್ಡ್ ಮಾಡಿದ್ದೇವೆ, ಸೆಲ್ಫಿ ಬಾಕ್ಸ್ ಮಾಡಿದ್ದೇವೆ. ಹೀಗೆ ವಿವಿಧ ರೀತಿಯ ಇದು ಹಗ್ಗ ಜಗ್ಗಾಟ, ಹೀಗೆ ವಿವಿಧ ರೀತಿಯ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಈ ರೆಸಾರ್ಟ್ಗೆ ಕರ್ಕೊಂಡು ಬರುವಾಗ ಅವರನ್ನು ನಾವು ಒಂದು ಸಾಂಪ್ರದಾಯಿಕವಾಗಿ ಹಾಡಿನೊಂದಿಗೆ ಚಪ್ಪಾಳೆ ತಟ್ಟಿ ಅವರಿಗೆ ಒಂದೊಂದು ಹೂ ಕೊಟ್ಟು, ಗುಲಾಬಿ ಹೂ ಕೊಟ್ಟು ನಾವು ಮಕ್ಕಳನ್ನು ಸ್ವಾಗತಿಸ್ತೇವೆ. ಅಲ್ಲಿಂದ ಆಟೋಟ ಪ್ರಾರಂಭ ಆಗ್ತದೆ. ಮತ್ತೆ ಅಲ್ಲಿ ಅದರ ನಂತರ ಕನ್ಕ್ಲೂಡಿಂಗ್ ಪ್ರೋಗ್ರಾಮ್ ಇದೆ. ಈ ಕನ್ಕ್ಲೂಡಿಂಗ್ ಪ್ರೋಗ್ರಾಮ್ನಲ್ಲಿ ಅವರಿಗೊಂದು ಮ್ಯಾಜಿಕ್ ಶೋ ಅನ್ನು ನಾವು ಸ್ಟಾರ್ಟಿಂಗ್ ಅಲ್ಲಿ ಮಕ್ಕಳಿಗೊಂದು ಮಕ್ಕಳಿಗೆ ಮ್ಯಾಜಿಕ್ ಶೋ ಅಂದ್ರೆ ತುಂಬಾ ಇಷ್ಟ. ಅದಕ್ಕಾಗಿ ನಾವು ಅವರಿಗೊಂದು ಅರ್ಧ ಗಂಟೆ ಒಂದು ಗಂಟೆ ಒಂದು ಮ್ಯಾಜಿಕ್ ಶೋ ಅನ್ನು ಅರೇಂಜ್ ಮಾಡಿದ್ದೇವೆ. ಅದರ ನಂತರ ನಮ್ದು ಗಣ್ಯ ಅತಿಥಿಗಳಿಂದ ಈಗ ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಸಂಚಾಲಕರು ಹೇಳಿದಂತೆ ಅವರಿಗೆ ನಾವು ಕಿಟ್ ಕೊಡುವಂತಹ ಒಂದು ವ್ಯವಸ್ಥೆ ಮಾಡ್ತೇವೆ. ಅದರ ಜೊತೆ ಅಲ್ಲಿ ನಾವು ಮೆಡಿಕಲ್ ಬೆಡ್ ಮತ್ತು ವೀಲ್ ಚೇರ್ ಅನ್ನು ಕೂಡ ನಾವು ಅನಾವರಣ ಮಾಡಲಿದ್ದೇವೆ. ಒಬ್ಬರು ಇಲ್ಲಿ ರಿಕ್ವೆಸ್ಟ್ ಮಾಡಿದ್ರು, ಈ ಈ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಸರಿಯಾಗಿ ಕೇಳಿಸ್ಲಿಲ್ಲ.